ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿನ್ನೆ ಭಾರತೀಯರೆಲ್ಲರಿಗೂ ಕೂಡ ಮೌನ ಕ್ರಾಂತಿಯ ಡಾಕ್ಟರ್ ಮನಮೋಹನ್ ಸಿಂಗ್ ಮೌನಕ್ಕೆ ಜಾರಿರ್ತಕ್ಕಂಥದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ ಅನ್ನೋದನ್ನ ಮೊದಲಿಗೆ ಈ ಸನ್ನಿವೇಶದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ, ದೇಶದ ಆರ್ಥಿಕ ಬೆಳವಣಿಗೆಗೆ ಹೊಸ ದಿಕ್ಕನ್ನು ತೋರಿಸಿದಂಥವು ಡಾಕ್ಟರ್ ಮನಮೋಹನ್ ಸಿಂಗ್. ವಿಶೇಷವಾಗಿ ಪಿ ವಿ ನರಸಿಂಹರಾವ್ರವರು ಪ್ರಧಾನಿಯಾಗಿದ್ದಾಗ ಅವರೊಂದಿಗೆ ತಂದಂಥ ಹಲವಾರು ನೀತಿ ನಿಯಮಗಳ ಕಾರಣಕ್ಕಾಗಿ ಇವತ್ತು ಭಾರತದ ಜಿ ಡಿ ಪಿ ಇಷ್ಟು ವೇಗವಾಗಿ ಬೆಳೀತಾ ಇದೆ, ಆರ್ಥಿಕ ಸಮೃದ್ಧತೆ ದಿಕ್ಕಿನಲ್ಲಿ ಹೆಜ್ಜೆಗಳನ್ನು ಹಾಕ್ತಿದೆ ಮತ್ತು ವಿಶೇಷವಾಗಿ ಪ್ರಪಂಚ ಭಾರತದೆಡೆಗೆ ನೋಡುವ ಒಂದು ಅಡಿಪಾಯ ಏನಿದೆಯೋ ಆ ಅಡಿಪಾಯವನ್ನು ಹಾಕ್ತಂಥವರು ಮನಮೋಹನ್ ಸಿಂಗ್ರವರು. ಸುಮಾರು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಹತ್ತು ವರ್ಷ ಸುದೀರ್ಘ ಎರಡು ಅವಧಿಗೆ ಪ್ರಧಾನಿ ಮಂತ್ರಿಗಳಾಗಿದ್ದಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಇವತ್ತು ನಾವೇನೆಲ್ಲ ಹೊಸ ಆಲೋಚನೆಗಳ ಬಗ್ಗೆ ಇವತ್ತು ಚಿಂತನೆಗಳಾಗ್ತಿದೆಯೋ ಅದು ಅಂದೇ ಚಿಂತನೆಗಳಾಗಿತ್ತು. ವ್ಯಾಲ್ಯೂ ಆಡೆಡ್ ಟ್ಯಾಕ್ಸನ್ನು ತಂದಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ರವರು. ಅಮೇರಿಕಾದೊಂದಿಗೆ ಪರಮಾಣು ಒಪ್ಪಂದವನ್ನು ಮಾಡಿಕೊಂಡಂಥವರು ಡಾಕ್ಟರ್ ಮನಮೋಹನ್ ಸಿಂಗ್ ರವರು. ರೈಟ್ ಟು ಎಜುಕೇಷನ್ ಆ್ಯಕ್ಟನ್ನು ಎಲ್ಲರಿಗೂ ಎಂಟನೇ ತರಗತಿಯವರೆಗೆ ಈ ದೇಶದ ಪ್ರತಿಯೊಬ್ಬ ಯುವಕನಿಗೂ ಶಿಕ್ಷಣ ಸಿಗಬೇಕು ಅನ್ನೋ ಒಂದು ಕ್ರಾಂತಿಯ ಚಿಂತನೆಯನ್ನು ಮಾಡಿದಂಥವರು ಮನಮೋಹನ್ ಸಿಂಗ್ ಅವರು. ಅದೇ ರೀತಿ ರೈಟ್ ಟು ಇನ್ಫಾರ್ಮೇಷನ್, ಭ್ರಷ್ಟಾಚಾರ ತಡೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು ಎಲ್ಲ ಕಡೆ ನಡೀತವೆ. ಆದರೆ ಅದನ್ನು ಸಾರ್ವತ್ರಿಕವಾಗಿ ಕಾನೂನುಬದ್ಧವಾಗಿ ರೈಟ್ ಟು ಇನ್ಫಾರ್ಮೇಷನ್ ಕಾಯ್ದೆಯನ್ನು ತಂದಂಥವ್ರು ಡಾಕ್ಟರ್ ಮನಮೋಹನ್ ಸಿಂಗ್ರವರು. ನಗರ ಅಭಿವೃದ್ಧಿ ದೃಷ್ಟಿಯಲ್ಲಿ ನರಮನ್ ಯೋಜನೆಯನ್ನು ತಂದಂಥವರು ಮನ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಈ ರೀತಿಯಾದಂಥ ವ್ಯಾಖ್ಯಾನಗಳನ್ನ ನೀವು ಎಷ್ಟು ಬಗೆಯಲ್ಲಿ ಮಾಡಿದ್ರು ಅಷ್ಟು ರೀತಿಯ ದೇಶಕ್ಕೆ ಪೂರಕವಾದಂಥ, ಬಡವರ ಅಭಿವೃದ್ಧಿಗೆ ಪೂರಕವಾದಂಥ, ಸಮಗ್ರ ದೇಶದ ದೃಷ್ಟಿಯಲ್ಲಿ ಆಗಬೇಕಾದಂಥ ಚಿಂತನೆಗಳನ್ನು ಆರ್ಥಿಕವಾಗಿ ಹೊಸ ದಿಕ್ಸೂಚಿಯನ್ನು ಕೊಟ್ಟಂಥ ಡಾಕ್ಟರ್ ಮನಮೋಹನ್ ಸಿಂಗ್ರವರು ನಿನ್ನೆ ಹಸ್ತಂಗತರಾಗಿರ್ತಕ್ಕಂಥದ್ದು ನಮಗೆಲ್ರಿಗೂ, ಭಾರತೀಯರೆಲ್ಲರಿಗೂ ನೋವಿನ ಸಂಗತಿ. ಯಾವುದೇ ಸನ್ನಿವೇಶದಲ್ಲಿ ಮಾತುಗಿಂತ ಕಾಯಕದ ಮುಖಾಂತರ ಉತ್ತರ ಕೊಟ್ಟಂಥ ಒಂದು ಮಹಾನ್ ಪುರುಷ ಅಂದರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಯು ಪಿ ಎ ಸರ್ಕಾರದ ಎರಡು ಅವಧಿಗಳ ಅವರ ನೇತೃತ್ವದ ಪ್ರಧಾನಿಗಳ ನೇತೃತ್ವದಲ್ಲಿ ಅತ್ಯುತ್ತಮ ಆಡಳಿತ ಈ ದೇಶದಲ್ಲಿ ಸಿಕ್ಕಿ ಇವತ್ತು ಇಷ್ಟು ಸುದೀರ್ಘವಾದಂಥ ಬೆಳವಣಿಗೆಗಳು ದೇಶದಲ್ಲಾಗಿದೆ. ಪ್ರಪಂಚದ ಅಮೇರಿಕಾ ಮತ್ತು ಭಾರತದ ಸಂಬಂಧಗಳು ತುಂಬ ಗಟ್ಟಿಯಾಗಾದದ್ದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರ ಪಾತ್ರ ದೊಡ್ಡದು. ಒಬಾಮಾ ಇವರ ಅಭಿಮಾನಿ ಅಂತ ಹೇಳಿದಂಥ ಮಾತನ್ನು ನಾವು ಈ ಸನ್ನಿವೇಶದಲ್ಲಿ ನೆನ್ಪು ಮಾಡ್ಕೊಳ್ಬೇಕಾಗತ್ತೆ. ಅಂಥ ಮೌನಕ್ರಾಂತಿಯವರು ಡಾಕ್ಟರ್ ಮನಮೋಹನ್ ಸಿಂಗ್ ಮೌನಕ್ಕೆ ಜಾರಿರ್ತಕ್ಕಂಥ ಕ್ಷಣದಲ್ಲಿ ನಾವೆಲ್ಲರೂ ಹೃದಯಾಂತರದಿಂದ ಸಂತಾಪವನ್ನು ಸೂಚನೆ ಮಾಡೋಣ. ಎಲ್ಲರೂ ಒಟ್ಟಿಗೆ ಕಲಿತು ಅಂಥ ವ್ಯಕ್ತಿತ್ವಗಳು ಈ ದೇಶಕ್ಕೆ ಮತ್ತೆ ಮತ್ತೆ ಹುಟ್ಟಿ ಬರಲಿ. ಅವರ ಕುಟುಂಬ, ಅವರ ಜೊತೆಗಿರ್ತಕ್ಕಂಥ ಪರಿವಾರದವರು ಎಲ್ಲರಿಗೂ ಈ ನೋವನ್ನು, ಈ ದುಃಖವನ್ನು ದಾಟುವಂಥ ಶಕ್ತಿ ಭಗವಂತ ನೀಡಲಿ ಅಂತ ಕಳಕಳಿಯ ಪ್ರಾರ್ಥನೆಯನ್ನು ನಾನು ಮಾಡಲಿಕ್ಕೆ.